ಈಗ ಇವತ್ತಾನೇ ನನಗೆ ಮಾಹಿತಿ ಬಂತು ಅವರು ಪ್ರತಿಭಟನೆಯನ್ನು ಹಿಂದೆ ತಗೊಂಡಿದ್ದಾರೆ ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನ ಭಾಳ ಹಿಂದಿನಿಂದ ಹೃದಯ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾನೇ ಅದಕ್ಕೆ ಹೆಚ್ಚು ಅದಕ್ಕೆ ಮಾಡಿದೆ ನಾವು ಜಾಗನೂ ನಾನೇ ನಿಗದಿ ಮಾಡಿದ್ದೆವು ಊರ ಮಧ್ಯದಲ್ಲಿ ನಾನು ಮುನ್ಸಿಪಾಲ್ಟಿಯಲ್ಲಿ ಅದನ್ನು ಮಾಡಿಸೋಣ ಅಂತ ನಾನು ಯೋಜನೆ ಮಾಡಿದೆ ಸಾವಿರದ ಮುನ್ನೂರು ಜನ ಕೂರುವಂಥದ್ದು ಭಾಳ ಸುಸಜ್ಜಿತವಾಗಿ ಕಾರಣ ಇಷ್ಟೇ ಸೋಷಿಯಲ್ ವೆಲ್ಫೇರಲ್ಲಿ ಅಂಬೇಡ್ಕರ್ ಭವನಕ್ಕೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಐದು ಆರಲ್ಲಿ ಬರೀ ಐದು ಲಕ್ಷ ಆಯಿತು ತಾಲೂಕು ಕೊಟ್ಟಿದ್ದೆ ನಂತರ ಇಪ್ಪತ್ತೈದು ಲಕ್ಷ ಆಯಿತು ನಂತರ ಐವತ್ತಾಯಿತು ಆಮೇಲೆ ಒಂದು ಕೋಟಿ ಆಯಿತು ಈಗ ಎರಡು ಕೋಟಿ ಒಂದು ತಾಲೂಕು ಕೊಟ್ಟಿದ್ದೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ ನಾನು ಆ ಎರಡು ಸಾವಿರದ ಹನ್ನೆರಡರಲ್ಲಿ ವಿನ್ಯಾಸ ಮಾಡಿಸಿ ಅಂಬೇಡ್ಕರ್ ಕಲಾಭವನ ಅಂತೇಳಿ ಮುನ್ಸಿಪಾಲ್ಟಿಯಿಂದ ಮಾಡಿಸೋಣ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ದುಡ್ಡು ಕೊಡಲ್ಲ ಸುಮಾರು ಎಂಟೊಂಬತ್ತು ಕೋಟಿಗೆ ನಾನು ಪ್ಲಾನ್ ಮಾಡಿಸಿದ್ದೆ ಆದರೆ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಅದನ್ನು ತಪ್ಪಾಗಿ ಇದು ಮಾಡಿಕೊಂಡು ನನ್ನ ವಿರುದ್ಧವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋದು ಆಯಿತು ನಾವು ಚುನಾವಣೆಯಲ್ಲಿ ನಾವು ಸೋತಿದ್ವಿ ನಂತರ ಬಂದಂಥವರು ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನ ಆ ಜಾಗವನ್ನು ಸೋಷಿಯಲ್ ವೆಲ್ಫೇರ್ ಕೊಟ್ಟು ಎರಡು ಕೋಟಿ ಇದ್ದಿದ್ದ ಜೊತೆಗೆ ಅದನ್ನು ಎರಡು ಮೂರು ಕೋಟಿಗೆ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಕಟ್ಟಿರುವಂಥದ್ದು ಅದು ಪು ಪೂರ್ಣ ಆಗಿತ್ತು ಸ್ವಲ್ಪ ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ಬೋದು ಈಗಲೂ ಇದೆ ನಾನು ಹತ್ತು ವರ್ಷಗಳ ನಂತರ ಹತ್ತು ವರ್ಷ ಆದರೂ ಪೂರ್ಣ ಆಗಲಿಲ್ಲ ಅದು ನಾನು ಕನಸು ಏನಿತ್ತು ಆ ಕನಸು ಈಡೇರಿಸ್ತಕ್ಕಂಥದ್ದು ಯಾಕಂದರೆ ನಾನು ಏನಾದರೂ ಒಂದು ಕೆ ಯೋಚನೆ ಮಾಡಿದ್ರೆ ನಾನು ಅದನ್ನು ಮಾಡೋದು ಬಿಡಲ್ಲ ಅದನ್ನು ಮಾಡಬೇಕು ಅಂಥೇಳಿ ನಾನು ಸುಮಾರು ನಾನು ಮಂತ್ರಿ ಆದಾಗಿಂದ ಸತತವಾಗಿ ಅದಕ್ಕೆ ಮರುವಿನ್ಯಾಸ ಮಾಡಿಸಿದೆ ಇರುವಂಥದ್ದನ್ನು ಯಾಕೆಂದರೆ ಪೂರ್ತಿ ತಳ್ಳಕ್ಕಾಗಲ್ಲ ಇರುವಂಥದ್ದಲ್ಲೇ ಮಾರ್ಪಾಡು ಮಾಡಿ ಮಾಡಬೇಕು ಅದನ್ನು ಮಾಡುವಂಥದ್ದಕ್ಕೆ ಮಾಡಿ ನಾನು ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನ ಇಡೀ ರಾಜ್ಯದಲ್ಲಿ ಯಾರಿಗೂ ಆ ಥರ ಹೆಚ್ಚುವರಿ ಅನುದಾನ ಕೊಟ್ಟಿಲ್ಲ ನಾನು ಅದನ್ನು ತಗೊಂಡು ಬಂದು ಇನ್ನೂ ಅದಕ್ಕಿಂತ ಮೂರು ಕೋಟಿ ಬೇಕು ಹೆಚ್ಚುವರಿ ಇತ್ತ ಇತ್ತೀಚೆಗೆ ನಾನು ನಮ್ಮ ಎಲ್ಲ ದಲಿತ ಮುಖಂಡರನ್ನ ಕರೆಸಿ ಏನು ನಾನು ಹಿಂದೆ ವಿನ್ಯಾಸ ಮಾಡಿಸಿದ್ದೆ ಎಲ್ಲ ದಾಖಲೆ ಸಮೇತ ಅವರು ತೋರಿಸಿ ಈಗ ಕೆಲಸ ಕೂಡ ಭಾರದಿಂದ ಇದೆ ಅಲ್ಲಿ ಅಂಬೇಡ್ಕರ್ ಅವರ ಪುತ್ಲಿ ಇರೋ ಬಗ್ಗೆ ಕೂಡ ಚರ್ಚೆ ಆಗಿತ್ತು ಇಲ್ಲಿ ಈ ಪ್ರಾತ್ ಈ ಪ್ರಾಥಮಿಕ ಶಾಲೆ ವಿಚಾರದಲ್ಲಿ ಬಂದಾಗ ಇಲ್ಲಿ ಒಬ್ಬರು ಒಬ್ಬರು ಎನ್ ಜಿ ಒ ಅವರು ನಾವು ಅಭಿವೃದ್ಧಿ ಮಾಡ್ತೀವಿ ಶಾಲೆ ಕ್ಲಾಸ್ ರೂಮೆಲ್ಲ ಮಾಡ್ತೀವಿ ಅಂಥೇಳಿ ಸುಮಾರು ಎರಡು ಎರಡೂವರೆ ಹಿಂದೆ ಅವರು ಒಂದು ಎಂ ಒ ಯು ಮಾಡಿಕೊಡ್ತಾರೆ ಆ ಸಂದರ್ಭದಲ್ಲಿ ಅವರು ಕ್ಲಾಸ್ ರೂಮ್ ರಿಪೇರಿ ಜೊತೆಗೆ ಅಲ್ಲಿ ಅಂಬೇಡ್ಕರು ಪುತ್ಲಿ ಇಡ್ತೀವಿ ಅಂತಕ್ಕಂಥದ್ದು ಏನೋ ಅವ್ರು ಮಾಡ್ಕೊಂಡಿದ್ದಾರೆ ಅದಕ್ಕೆ ಅವರು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ಟಿದ್ದಾರೆ ಡಿ ಡಿ ಪಿ ಆಗ್ಬೋದು ಇನ್ನು ಈ ಸರ್ಕಾರದಲ್ಲಿ ಯಾರ್ದು ಅನುಮತಿ ಇಲ್ಲ ಇದು ನಾವು ಯಾರು ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನಾನು ಅದು ಏನು ಮಾಡಿದ್ರಿ ಏನು ಅಂತ ನಾನು ಕೇಳೋಕ್ಕೂ ಹೋಗಿಲ್ಲ ಇತ್ತೀಚೆಗೆ ಒಂದು ಮೂರು ನಾಲ್ಕು ತಿಂಗಳಿಂದ ನನ್ನ ಹತ್ರ ಬಂದು ಈ ರೀತಿ ಕ್ಲಾಸ್ ರೂಮ್ ಎಲ್ಲ ಮಾಡಿದ್ದೀವಿ ಅಂಬೇಡ್ಕರ್ ಪುತ್ಲಿ ಇಡಬೇಕು ಪವನ್ ಕಲ್ಯಾಣನ ಕರಿಬೇಕು ಯಾರು ಪವನ್ ಕಲ್ಯಾಣ್ ಯಾವ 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 ನಾನು ಹೇಳಿದೆ ಪವನ್ ಕಲ್ಯಾಣ್ ಅವ್ರಿಗೂ ಏನು ಸಂಬಂಧ ಕರ್ನಾಟಕಕ್ಕೆ ಕೇಂದ್ರ ಮಂತ್ರಿ ಆದರೆ ಕರಿಬೋದು ಅವರು ಆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ನೀವು ಕರೆಯೋದಾದರೆ ಖಾಸಗಿ ಕಾರ್ಯಕ್ರಮ ಕರ್ಕೊಂಡು ಮಾಡ್ಕೊಂಡು ಸ್ಟೇಡಿಯಮಲ್ಲಿ ಕರಿಬೇಕು ಮಾಡಬೇಕು ಅಂತ ಅಂಬೇಡ್ಕರ್ ಪುತ್ಲಿ ಇಡಬೇಕು ನಾನು ಹೇಳಿದೆ ಈ ಥರ ಅಂಬೇಡ್ಕರ್ ಪುತ್ಲಿ ಪಕ್ಕದಲ್ಲೇ ರೋಡ್ ಈ ಕಡೆಗೆ ಗಾಂಧಿ ಇದು ನಮ್ಮ ಅಂಬೇಡ್ಕರ್ ಭವನ ಮಾಡ್ತಾ ಇದ್ದೀವಿ ಅಲ್ಲಿ ಇಡ್ತಾ ಇದ್ದೀವಿ ಈಗ ನೀವು ಇಡಬೇಕಾದ್ರೆ ಇವತ್ತು ನಾವು ಅಲ್ಲಿ ಅನುಮತಿ ತೊಗೊಂಡೇ ಇಡಬೇಕು ಸರ್ಕಾರದಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ಸು ಇವೆಲ್ಲ ಭಾಳಷ್ಟು ಆಗಿರೋದ್ರಿಂದ ಆಗಿದೆ ಅದಕ್ಕೆ ನಾವು ಪರ್ಮಿಷನ್ ತೊಗೊಂಡು ಇಡಬೇಕು ನೀವು ಪರ್ ಆ ಥರ ಇಡಬೇಕು ಹೇಳೋಕ್ಕೆ ಬಂದರೆ ಹಂಗೆ ಹೇಳೋಕ್ಕೆ ಬರಲ್ಲ ಪರ್ಮಿಷನ್ ತಗೊಂಡು ಇಡಬೇಕು ಅಂತ ಹೇಳಿದ್ರು ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಮಹದೇವಪ್ಪ ಅವ್ರ ಹತ್ರ ಹೋದರು ಎಲ್ಲ ಹತ್ರ ಹೋದರೆ ಮಹದೇವಪ್ಪ ಅವರು ನಾನು ಕೇಳಿದೆ ನಾನು ಇರ್ತಕ್ಕಂಥ ವಿಚಾರ ಹೇಳಿದೆ ಅವ್ರಿಗೆ ಈ ಥರ ಇದೆ ಸರ್ ಆಯಿತು ಅಂತ ಅವರು ಸುಮ್ಮನೆ ಆದರು ನಮ್ಮ ಸಮಾಜ ಕಲ್ಯಾಣ ಸಚಿವ ನಂತರ ಏಕಾಏಕಿ ಅವರು ಯಾರೋ ಒಬ್ಬರು ಆನೆ ಕಲ್ಲವ್ರನ್ನ ಕರ್ಕೊಂಡ್ಬಂದು ರಾತ್ರೋ ರಾತ್ರಿ ಮಧ್ಯರಾತ್ರಿಯಲ್ಲಿ ತಂದು ಒಂದು ಪುತ್ತಲಿ ಇಟ್ಟಿದ್ರು ನನಗೆ ನಿನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಅದು ಫೈಬರ್ದು ಕಾಸ್ಟ್ ಆಫ್ ಪ್ಯಾರಿಸ್ದು ಪುತ್ಲಿ ಅಂತೇಳಿ ಚಿಕ್ಕದಾಗೇನೋ ಮಾಡಿ ಇವರು ಇಟ್ಬಿಟ್ಟಿದ್ದಾರೆ ಇಟ್ಟಾಗ ಅಲ್ಲಿ ಜಿಲ್ಲಾಡಳಿತ ಏನು ಮಾಡ್ತಾ ಅನುಮತಿ ಇಲ್ದಿರ ಇದೆ ಹೇಳಿ ಅವರು ಅದಕ್ಕೆ ಬಟ್ಟೆ ಸುತ್ತಿದ್ದಾರೆ ಬಟ್ಟೆ ಸುತ್ತಿಬಿಟ್ಟು ಯಾಕಂದರೆ ಅನುಮತಿ ಬೇಕು ಅಂತ ಹೇಳಿ ಕಾನೂನು ಬಾಹಿರ್ವಾಗಿ ಇಟ್ಟಿದ್ದೀರಂತ ಸುತ್ತಿದ್ದಾರೆ ಸೊ ಇದು ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಇದು ಹಿಂದ್ಗಡೆ ರಾಜಕೀಯ ಪಿತ್ವರಿತ್ತು ರಾಜಕೀಯ ಪ್ರತಿಯೊಂದು ಇಟ್ಕೊಂಡು ಇದು ಅಂಬೇಡ್ಕರ್ ಭವನ ನಾನು ಫೆಬ್ರವರಿಯಲ್ಲಿ ಇದನ್ನು ಒಂಬತ್ತು ಕೋಟಿ ಮಂಜೂರು ಮಾಡಿಸಿದೆ ಆವಾಗ ಈ ವಿಷಯ ಇರಲಿಲ್ಲ ಈ ವಿಷಯ ಯಾವುದೂ ಇರಲಿಲ್ಲ ನಂತರ ಬರ್ತಾ ಬರ್ತಾ ಏನಾಯಿತು ಈ ಒಂಬತ್ತು ಒಂಬತ್ತು ಕೋಟಿ ಕೊಟ್ಟು ಇದೆಲ್ಲ ಜೋರಾಗಿ ಚೆನ್ನಾಗಿ ಮಾಡಿಸ್ತಾರೆ ಅಂಥೇಳಿ ಬಹುಶಃ ಅದು ಏನಾಯಿತು ಗೊತ್ತಿಲ್ಲ ಅವರು ಇಡೀ ಈ ರೀತಿ ಒಂದು ಸಮಸ್ಯೆ ಸೃಷ್ಟಿ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಈ ರೀತಿ ಬಂದರೆ ಸೃಷ್ಟಿ ಮಾಡಿ ಈಗ ಒಂದು ವಾರದಿಂದ ಅವರು ನಾನಾ ರೀತಿಯಾಗಿ